ಬೀಗ್ರ ನಡ್ರಿ ಊಟ ಮಾಡೋಣ್ರಿ, ಇಷ್ಟೊತ್ತು ಕಾದಿದ್ದಾತ ಇನ್ನೂ ಬಂದಿಲ್ಲ ನೋಡ್ರಿ ಇವ್ರು. ಎಲ್ಲ ಮತ್ತೆ 3-4 ಗಂಟೆಗೆ ಅದು ಬಂದ್ರೆ ಮತ್ತೆ ನಿಮ್ಗೆ ಹೋಗಾಕ್ ಲೇಟ್ ಆಕೈತೆ. ಒಕ್ಕಿನ ಬೇರೆ ಅನ್ನತ್ತೀರಿ, ಇಲ್ಲಾಂದ್ರೆ ಇವತ್ತೊಂದಿನ ಇದು ನಾಳೆ ನಸಕ್ನಾಗ ಹೋಗಿದ್ರೆ ಆಗ್ತೈತ್ರಿ.
ಇಲ್ರಿ ಬೀಗ್ರ, ಇನ್ನೊಂದ್ ದಿವ್ಸ ಬರ್ತೀವಿ ತಗೊಳ್ರಿ. ಎತ್ತುಗಳಿಗೆ ಹಿತ್ತಲ್ದಾಗ ಕಟ್ಟಾಕ್ ಬಂದಿನಿ, ಹಗ್ಗ ಬಿಚ್ಚಿ ಒಳಗ್ ಕಟ್ಟಾಕಕ್ ಬರಲ್ರಿ ಆಕಿಗ, ಹೋಗ್ ನಾನ ಕಟ್ಟಾಕ್ಬೇಕ. ಬರ್ತೀವಿ ತಗೊಳ್ರಿ ಇನ್ನೊಂದ್ ದಿನ, ನಾನು ಅಕ್ಕಿ ಆರ್ತಿ ಎಲ್ರು ಸೇರ್ಕೊಂಡ್ ಬಂದ್ ಒಂದ್ ಎರಡ್ ದಿನ ವಸ್ತಿ ಇದ್ದು ಹೋಕ್ಕಿವ್ರಿ.
ಬರ್ತೀನಿ ಬರ್ತೀನಿ ಅಂತೀರಿ, ಅದ್ ಯಾವತ್ ಬರ್ತೀರ ಏನ. ಆತಾತ ನಡ್ರಿ ಊಟ ಮಾಡೋಣ್ರಿ, ಇವ್ರೇನ್ ಬರೋಂಗ್ ಕಾಣತಿಲ್ಲ. ಏ ಪುಟ್ಟಿ ಗುಂಡ ಬರ್ರಿ ಅಪ್ಪಯ್ಯ. ನೋಡ್ ಅಜ್ಜ ಆರ್ತಿ ಬಂದಾರೆ, ಇಲ್ಲಿ ಬಂದು ಕುಂತ್ ಮಾತಾಡ್ಬೇಕು ಅನ್ನೋದು ಏನಿಲ್ಲ, ಬರೇ ಆಟ ಆಡೋದತ್ತೈತ್ ನೋಡಿ ಹುಡುಗರಿಗೆ. ಬರ್ರಿ ಬರ್ರಿ.
ಆಡ್ಲಿ ಬಿಡ್ರಿ ಪಾಪ, ಆಟ ಆಡೋ ವಯಸ್ಸು. ಆರ್ತಿ, ಅವು ಹೋಳ್ಗೆ ರೊಟ್ಟಿ ಪಲ್ಯ ಎಲ್ಲ ತೆಗ್ದಿಟ್ಟೆ ಇಲ್ಲ?
ಹ್ಞೂ ತೆಗ್ದಿಟ್ಟಿವಪ್ಪ.
ಗಂಗಾ, ತಟ್ಟೆ ಮಾಡಿ ನಡಿ, ಊಟ ಮಾಡೋಣ್ರಿ. ಅಪ್ಪ ಎಷ್ಟೊತ್ತಿಗೆ ಬರ್ತೈತೆ ಏನೋ, ಇಲ್ಲಾಂದ್ರ ಕರ್ಕೊಂಡಾದ್ರ ಬರ್ತಿದ್ನಿ. ಅಮ್ಮ ಕರ್ಕೊಂಡ್ ಬರ್ಲಿ ಅಪ್ಪಾಗ?
ಬ್ಯಾಡಪ್ಪಯ್ಯ, ಮತ್ತೆ ಎಲ್ಲಿ ಬಿಸ್ಲಾ ಕರ್ಕೊಂಡ್ ಬರಾಕ್ ಹೋಗಿ ಬರ್ತೀನಂತ ಹೇಳಿ ತಗೋ ಬರ್ತೈತ್. ಮತ್ ನೀನ್ ರೋಡ್ ಗುಂಟೆಲ್ಲೇ ಹೋಗಾಕ್, ನಿಮ್ಮಪ್ಪ ಇಲ್ಲಿ ಹೊಲದ ಮಧ್ಯೆ ಈ ಕಡೆಯಿಂದ ಬರಾಕ ಯಾಕ್ ಬೇಕು? ಯಾರಾದ್ರೂ ದಾರಿ ಮಧ್ಯೆ ಮಾತಾಡೋರು ಸಿಕ್ಕಿದಾರೇನ, ಅದಕ್ಕೆ ಲೇಟ್ ಆಗತೈತೆ. ಬರ್ತಾರ ತಗೋ. ನಡ್ರಿ ನಾವು ಊಟ ಕುಂದ್ರನ್ ಬಂದ್ರ ಬರ್ತೈತೆ, ಆಮೇಲೆ ನೀಡ್ ಕೊಡಾಕ್ ಬರ್ತೈತೆ. ಅಪ್ಪಯ್ಯ ರಾಜು ಅಂತ ಗುಂಡ ನಂಗ್ ಭಯ ಬರೇ ರಾಜು ರಾಜು ಬರ್ತೈತೆ. ಏನಜ್ಜಿ ನೋಡ್ ನೋಡ್ ಮತ್ತೆ ಏನಜ್ಜಿ ಅನ್ನತಾನೆ. ಬಾ ದಿನದ ಮ್ಯಾಗ ಆರ್ತಿ ಅಕ್ಕ ಅಜ್ಜರದು ಊರಿಗೆ ಬಂದಾರೆ, ಕುಂತ್ ಮಾತಾಡ್ಬೇಕು ಕೇಳ್ಬೇಕು, ಏನೇನಿಲ್ಲ ನೋಡಿ ಹುಡುಗರಿಗೆ. ಶಾಲೆಯಿಂದ ಎದಕ್ ಕರ್ಕೊಂಡ್ ಬಂದೀವಿ ನಿಮ್ಗೆ? ಕ್ರಿಕೆಟ್ ಆಡೋದಕ್ಕೆ? ಅಪ್ಪಯ್ಯ ಈಗ ಊಟ ಮಾಡೋದಾದ್ರೆ ಈಗ ಆರ್ತಿ ಅಕ್ಕ ಅವ್ರ ಅಜ್ಜರ್ ಹೋಗ್ತಾರ ನೋಡಿ, ಬಿಟ್ಟು ಬಾ ಹೋಗಿ ಹೇಳ್ತೀನಿ. ಬ್ಯಾಡ ಹೋಗ್, ಮತ್ತೆ ಸೂಟಿ ಮಾಡ್ಕೊಂಡೆ ಓದ್ಕೊಳ್ಳೋದಿಲ್ಲ ಬರ್ಕೊಳ್ಳೋದಿಲ್ಲ, ಬರೇ ಆಟ ಆಡು ಆಟ ಆಡು ಆಟ ಆಡು, ಏನ್ ಆಡಿದ್ದೆ ಆಡಿದ್ದೆ. ಪ್ಲೀಸ್ ಅಜ್ಜಿ ಶಾಲೆ ಕಳಿಸ್ಬೇಡ್ರಿ, ಪ್ರಾಕ್ಟೀಸ್ ಮಾಡಕ್ ಹೇಳಿದಾರೆ ನಮ್ ಶಾಲೆ ಒಳಗ. ಇದೇನ್ ಸುಳ್ಳು ಹೇಳತಾನೋ ನಿಜ ಹೇಳತಾನೋ ಒಂದು ಗೊತ್ತಾಗಲ್ಲವ ಯವ್ವ. ಒಟ್ಟ ಮುಖ ಮುತಿ ಸಪ್ಪಗ್ ಮಾಡಿ ಹೇಳ್ಬಿಟ್ಟ ಅಂತಂದ್ರ ನಂಬೇಕ್ ನಾವ್. ಆರ್ತಿ ಅಕ್ಕಾರಿ ಅಜ್ಜಾರ್ ಹೋದ್ಮೇಲೆ ಆಮೇಲೆ ಆಡುವಂತೆ ಬಾ, ಅವ್ರ ವಸ್ತಿ ಇರಲ್ಲಂತೆ, ಅದಕ್ಕ ಹೇಳತ್ತೀನಿ. ಪುಟ್ಟಿ ಅಕ್ಕ ಪಾಪ ಕುಂದಿರ್ತಿದ್ಲ ಆಕಿ, ಆಕಿಗೂ ಕರ್ಕೊಂಡು ಹೋಗಿದ್ದಿ ಹೊರಗೆ. ಹ್ಞೂ ಈಗ ಬರ್ತೀವಿ, ಇನ್ನು 1 2 3 4 5 5 ಬಾಲ್ ಆಟ ಆಡ್ ಬರ್ತೀವಿ ಅಜ್ಜಿ. ಪ್ಲೀಸ್ ನನ್ ಮುದ್ದು ಅಜ್ಜಿ ಅಲ್ಲ ನೀನು. <laughs> ನೋಡವ ನಿನ್ ಮಗ ಎಷ್ಟಿದಾನೆ, ಮುದ್ದು ಗಿದ್ದು ಅಂದ್ ಪುಟ್ಟಾಗ ಬೆಳ್ಸ್ಕೊಂಡ್ಬಿಡ್ತಾನ ಒಟ್ಟ. ಆತಾತ್ ಹೋಗ್, ಊಟ ಕುಂದಿರ್ತೇವ ಅವಾಗ ಕರಿತೀವಿ, ಬರ್ಬೇಕು ನೋಡ. ಪುಟ್ಟಿ ಎಲ್ಲ ಹೊರಗಿದಾಳಕಿ? ಹ್ಞೂ ಹೊರಗಿದಾಳ ಅಜ್ಜಿ. ಆರ್ತಿ ಅಕ್ಕ ಬಾ, ಬ್ಯಾಟ್ ಬಾಲ್ ಆಡೋಣ. <laughs> ನೋಡಕ್ಕ ಇವ್ ನನ್ ಕರಿಯತಾನ. ಬ್ಯಾಡ್ ಬ್ಯಾಡ್, ನೀವು ಆಟ ಆಡೋಗ್ರಿ, ನಂಗೆ ಬ್ಯಾಟ್ ಬಾಲ್ ಅದು ಆಟ ಆಡೋದಕ್ ಬರಲ್ಲ ಗುಂಡ. ನಾನ್ ಕಲ್ಸ್ಕೊಡ್ತೀನಿ ಬಾರಕ್ಕ. ನೋಡ್ ನೋಡ್, ಈಗ ನೀನ್ ಹೋಗಿ ಎಲ್ಲೋ ಬ್ಯಾಟ್ ತಗೊಂಡಿಲ್ಲಿಂದ ಕಲ್ಸ್ಕೊಡ್ತಾನ ದೊಡ್ಡ ಮನುಷ್ಯ. ಪಾಪ ಭಾಳ ದಿನ ಆದ್ಮೇಲೆ ಅಕ್ಕನ ಊರಿಗೆ ಬಂದಾಳ, ಅಕ್ಕನ ಜೋಡಿ ಮಾತಾಡ್ಬೇಕು, ಟೈಮ್ ಕಳಿಬೇಕಂತ ಆ ಹುಡುಗಿ ಇದ್ ಮಾಡತ್ತಾಳೆ. ಇವ್ರ ಮಧ್ಯೆ ಮಧ್ಯೆ ಬಂದೆ ಅದಾಡೊಂಬ ಇದಾಡೊಂಬ ಅಂತ ಕರೆಯತ್ತಾರ. ಸ್ವಲ್ಪ ಹೊತ್ತು ಬಿಟ್ಟು ಊಟ ಕುಂದಿರ್ತೀವಿ, ಬರ್ಬೇಕು ನೋಡು. ಬ್ಯಾಟ್ ಬಾಲ್ ಎಲ್ಲ ಹೊರಗೆ ಬಿಸಾಕ್ ಬಂದ್ರೆ ಚಲೋ ಐತಿ, ಇಲ್ಲ ಅಂದ್ರೆ ಗೊತ್ತಲ್ಲ ಏನ್ ಮಾಡ್ತೀನಂತೆ. ಅಪ್ಪಯ್ಯ ಶಾಲೆ ಬ್ಯಾಗ್ ಎಲ್ಲ ಐತದ?
ಬ್ಯಾಡ್ ಬಿಡು ಆರ್ತಿ ಅಕ್ಕ, ಹೋಗತ್ತೀನಿ ನಾನು. ಆತಾತ ಹೋಗ. ಬರೇ ಹಿಂಗ ನೋಡ್ರಿ ಅವ್ನ ಕಿತಾಪತಿ. ಶಾಲ್ಯಾಗ ಏನೇನ್ ಮಾಡ್ತಾನ ಗೊತ್ತಿಲ್ಲ, ಮನ್ಯಾಗಂತ್ರು ಬರೇ ಅದು ಇದು ಅದು ಇದು ಮಾತಾಡ್ತಾನೆ ಇರ್ತಾನ ನೋಡ್ರಿ. ಭಾರಿ ಚಾಪ್ಟರ್ ಇದಾನ, ದೊಡ್ಡಾಕಿಗೂ ಕೇಳಲ್ಲ ನೋಡ್ರಿ ಅವನು.
ಹ್ಞೂ, ಹಂಗಾರಿ ಇವಾಗಿನ ಹುಡುಗರು ಭಾರಿ ಚಾಪ್ಟರಿ ಅಪ್ಪ.
ಹ್ಞೂ ಹೌದ್ರಿ ಅಪ್ಪ, ಕಂಪ್ಯೂಟರ್ ಯುಗ ಇದೆ. ಇವಾಗಿನ ಹುಡುಗರು ಹೇಳೋದ ಬ್ಯಾಡ್ರಿ, ಅಷ್ಟ್ ಚಾಪ್ಟರ್ ಇರ್ತಾವ. ನಮ್ ಕಾಲದಾಗ ಏನಿಲ್ಲ ನೋಡ್ರಿ, ಬಾಯಾಗ ಬೇರೆ ಇಟ್ಕೊಂಡು ಬಿಟಿ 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 ನೋಡ್ಕೊಂತ ಪೆದ್ದು ನೋಡ್ದಂಗ ನೋಡ್ತಿದ್ದೀವ್ರಿ ನಾವು.
<laughs> ಹೌದೇನ್? ಮತ್ ನಾವು?
ನೀನು ಚಾಪ್ಟರ್ ಇದ್ದೀಯಪ್ಪ, ಆದ್ರೆ ಇಷ್ಟ ಇದ್ದಿದ್ದಿಲ್ಲ ಬಿಡು. ಇವಾಗಿನ ಹುಡುಗರು ಕಂಪ್ಯೂಟರ್ ಮಕ್ಕಳು, ಹೆಂಗ್ ಮಾತಾಡ್ಬೇಕು, ಯಾರ ಹತ್ರ ಹೆಂಗಿರ್ಬೇಕು ಅನ್ನೋದೆಲ್ಲ ಗೊತ್ತಿರ್ತೈತಿ ನೋಡಿ. ನಿನಗೆ ನಾವು ಹೊಲ ಕಡೆ ಕರ್ಕೊಂಡು ಹೋಗಿ ಬದಿ ಇರ್ತೈತಿ ನೋಡಿ, ಬದಿ ಪಕ್ಕದಾಗ ಒಂದು ದೂಪಡಿ ಹಾಸಿ ಮಕ್ಕು ಮಲಗಿಸಿ ಕೆಲಸ ಮಾಡ್ತಿದ್ವಪ್ಪ. ಭಾರಿ ಕಷ್ಟಪಟ್ಬಿಟ್ಟೆ ನೀನ್ ಸಣ್ಣವನಿದ್ದಾಗ. ಆಮೇಲೆ ಒಂದ್ ಜೋಳಿಗೆ ಕಟ್ಟಿದ್ನಿ ಆಲದ ಮರಕ್ಕೆ. ಆಲದ ಮರ ಜೋಳಿಗ್ಯಾಗ ಹಾಕಿ ತೂಗಿ ತೂಗಿ ಮಕ್ಕೋತಾನ ಇದ್ದಿದ್ದಿಲ್ಲ, ಆದ್ರೆ ಕುಟುಕ್ ಕುಟುಕ್ ಅಂತಿದ್ದಿಲ್ಲ. ನನಗ್ ಬಿಟ್ಟು ಹೋಗಕ್ ಮನ್ಸಾಗ್ತಿರ್ಲಿಲ್ಲ ನಿನ್ಗೆ. ಒಬ್ಬನಿಗ ಬಿಟ್ಟು ಹೋದ್ರ ಮತ್ತೆಲ್ಲ ಅಳ್ತದ ಅತ್ತಗಿತ್ರ, ನಾವು ನೋಡಿದ್ರ ಅಷ್ಟು ದೂರ. ಅದಕ್ಕೆ ಏನ್ ಮಾಡ್ತಿದ್ನಿ, ಹಂಗ ದುಬಡಿ ಹಾಸಿ ನಾನು ಎಲ್ಲೆಲ್ಲಿ ಕೆಲಸ ಮಾಡ್ತೀನಿ ಅಲ್ಲಲ್ಲಿ ಮಲಗಿಸಿ ಬಿಡ್ತಿದ್ನಿ ನಿನ್ನ. <laughs> ಅವೆಲ್ಲ ನೆನ್ಸ್ಕೊಂಡ್ರೆ ಈಗ ಹೆಂಗ್ ಕೆಲಸ ಮಾಡಿದ್ವಪ್ಪ ಸಣ್ಣ ಹುಡುಗರು ಇಟ್ಕೊಂಡು ಅನಿಸ್ಬಿಡ್ತೈತಿ.
ಹೌದೇನಮ್ಮ? ಅಯ್ಯಯ್ಯೋ, ಏನ ಹೇಳ್ರಿ ಬೀಗ್ರ, ಅವಾಗಿನ ಹೆಣ್ಮಕ್ಳು ಮಾಡ್ದಂಗ ಇವಾಗಿನ ಹುಡುಗಿಯರ್ ಕೆಲಸ ಮಾಡಲ್ರಿ ಅಪ್ಪ. ಕೆಲಸ ಕಡಿಮೆ ಆಗೇತು ಏನ್, ಊಟ ಸೊಪ್ಪು ತರಕಾರಿ ಇದ ತಿನ್ನೋದ ನಾವು ಬ್ಯಾರೆ ಆಗೇತೋ ಏನ್. ನಾವು ಅವಾಗೆಲ್ಲ ಎಷ್ಟ್ ಕೆಲಸ ಮಾಡ್ ಬಂದೀವ್ರಿ. ಈಗ ಒಂದ್ ಸ್ವಲ್ಪ ಹೊತ್ ಬಗ್ಗಿ ಎದ್ದು ಕೆಲಸ ಮಾಡಿದ್ರ ಕಾಲಾದ್ರ ಜೋಮ್ ಹಿಡಿತೈತೆ, ಸೊಂಟ ಆದ್ರ ನೋತೈತೆ. ನಾನು ಬಾಳ್ ಮಾಡತಿಲ್ರಿ ಈಗ, ಆದ್ರ ಮಾಡ್ತೀನಿ, ಇಲ್ಲಾಂದ್ರ ಕೂಲಿಯಾರ್ಗ ಹಚ್ಚಿ ನಡಿ ಅಂದ್ಬಿಡ್ತೀನ್ರಿ. ಬಾಳ್ ಕೆಲ್ಸಾನು ಆಗತಿಲ್ಲ. ಎಲ್ಲಾ ಮಾಡಿ ಮಾಡಿ ಮೈಯೆಲ್ಲಾ ದಂದ್ ಸೌದ್ ಹೋಗ್ಬಿಟ್ಟೈತ್ರಿ.
ನೋಡ್ರಿ, ನಿಮ್ಗೆ ಎಷ್ಟಾಗ್ತೈತೆ ಅಷ್ಟು ಮಾಡಿ ಉಳ್ದಿದ್ ಕೂಲಿಯರಿಗೆ ತಗೊಂಡ್ ಕೆಲಸ ಮಾಡ್ರಿ. ವಯಸ್ಸಾದ ಕಾಲಕ್ಕೆ ಭಾಳ ಟೆನ್ಷನ್ ಅದು ಮಾಡ್ಕೊಂಡು ಆಯಾಸ ಮಾಡ್ಕೊಳಕ್ ಹೋಗ್ಬೇಡ್ರಿ. ಮಗಳು ಊರಿಗೆ ಬರ್ಕೊಂತ ಹೋಗ್ಕೊಂತೀರ್ರಿ, ದುಡ್ಡಿನೇನ್ ಚಿಂತೆ ಮಾಡ್ಬೇಡ್ರಿ ನೀವು. ಆರಾಮಿರ್ರಿ, ನಾವಿದೀವಿ. ಹ್ಞೂ ಹೌದ್ರಿ ಅಪ್ಪ, ಈಗ ನಾವು ತಿನ್ನೋದು ಪ್ರತಿಯೊಂದು ಆಹಾರಕ್ಕೂ ಕಲಬೆರಕೆ ಇರ್ತೈತೆ. ಎದಕ್ ನೋಡಿದ್ರು ಬಣ್ಣ ಹಚ್ಚ ಹಚ್ಚ ಮಾರ್ತಾರ, ಅದರಿಂದ ಅರ್ಧ ಜನರಿಗೆ ರೋಗಗಳು ಬರತ್ತಾವ. ಏನ್ ಮಾಡೋದ್ರಿ ಈಗಿನ ಕಾಲಕ್ಕೆ? ಇನ್ನೂ ಯಾವ್ಯಾವ ರೋಗ ಬರ್ತಾವ? ಅದ್ಯಾವ್ದೋ ಬಂದಿತ್ತಲ್ರಿ ಅವಾಗ. ಯಾವ್ದೋ ಹೆಸರೈತದ. ರೋಕೋನ, ರೋಕೋನ ಅಲ್ಲ, <laughs> ರೋಕೋನ ಅಲ್ರಿ ಅತ್ತೆ, ಕೊರೋನಾ ರೀ ಅದು. ಹ್ಮ್ ಹ್ಮ್ ಕೊರೋನಾ ಏನದ, ಬಾಯಾಗಿತ್ತು ಉಲ್ಟಾ ಪಲ್ಟಾ ಹೇಳ್ಬಿಟ್ಟಿನ್ ನೋಡು. ಹೌದವ್ವ, ಕೊರೋನಾ ಬಂದಾಗಂತ್ರು ಏನ್ ಜನಗಳು ಸತ್ರ ಬಿಡವ. ಸಾಕ್ ಸಾಕ ಹೋಯ್ತದ ರೋಗ ಯಾಕಾದ್ರ ಬಂತ ಏನೋ ಅನ್ಸ್ಬಿಡ್ತೆ. ಅದ್ಯಾವ್ದು ಕೊರೋನಾ ಏನು ಹಾಳಾದ ಬಂದು ಎಷ್ಟ್ ಜನರ ಜೀವ ಬಲಿ ತಗೊಂಡ್ಬಿಡ್ತೆ. ರೊಟ್ಟೆಗಳಿಗೆ ಇಂಜೆಕ್ಷನ್ ಮಾಡಿರೋವು ಇನ್ನು ಚುಟು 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 ಅಂತ. ಮಾವ ಅವ್ರು ಬಂದ್ರ ರೀ.
ರಾಮ್ ರಾಮ್, ಯಾವಾಗ ಬಂದ್ರಿ? ರಾಮ್ ರಾಮ್, ನಾವ್ ಬಂದ್ ಒಂದ್ ಅರ್ಧ ಗಂಟೆ ಆತ್ ನೋಡ್ರಿ. ಈಗ ಬಂದ್ರಿ? ಹ್ಮ್, ಈಗ ಬಂದಿ ನೋಡ್ರಿ. ಲೇಟ್ ಆತ್ ಒಂದ್ ಸ್ವಲ್ಪ ಬರೋದು. ನಾನ್ ಎಲ್ಲಿ ನೀವು ಮುಂಜಾನೆ ನಾನು ನಸಕ್ನ್ಯಾಗ ಬರ್ತೀನಂತ ಹೇಳಿದ್ರಿ, ಎಲ್ಲಿ ಬಂದು ಹೋದ್ರ ಏನಂತ ಮಾಡಿದ್ನಿರಿ ನಾನು. ಅವು ಬರೋದ್ ಲೇಟ್ ಆತಂದ್ರ ಅವು ಎತ್ತುಗಳಿಗೆ ಕೊಟ್ಟಿಗ್ಯಾಗ ಭಾಳ ಸೊಳ್ಳೆ ಇದ್ವುರಿಯಪ್ಪ, ಅದಕ್ಕ ಒಂದ್ ಸ್ವಲ್ಪ ದುಕ್ಟಿ ಹಾಕಿ ಬಂದ್ನಿರಿ, ಅದಕ್ಕ ಲೇಟ್ ಆತ್ ಬರೋದು.
ಗಂಗಾ, ಹಾ ರೀ ಅತ್ತೆ, ತಟ್ಟೆ ಮಾಡ್ಲಿ ರೀ? ಹ್ಞೂ ನಡಿಯವ, ತಟ್ಟೆ ಮಾಡಿ ನಡಿ, ಊಟ ಮಾಡ್ಬಿಡೋಣ. ಊಟ ಮಾಡಿ ಕುಂತ್ರ ಆಕೇತಲ್ಲ. ಈರುಳ್ಳಿ ನಿಂಬೆಹಣ್ಣೆಲ್ಲ ಕೊಯ್ಕೋತೀನಿ ನಾನು. ನೀವು ತಟ್ಟೆಯಾಗ ಅವು ರೊಟ್ಟಿ ಪಲ್ಯ ಏನು ಬೇಡ, ರಾತ್ರಿಗೆ ತಿಂದ್ರ ಆಕೇತೆ. ಈಗ ಮಟನ್ ಸಾರು ಚಿಕನ್ ಸಾರಿಂದ ಹಾಕ್ರಿ, ರೊಟ್ಟಿ ಒಂದ ತಗೊಳ್ರಿ, ಸಾಯಂಕಾಲ ತಿಂದ್ರ ಆಕೇತಲ್ಲ. ಅಪ್ಪಯ್ಯ, ಆ ಹುಡುಗರಿಗೆ ಕರಿ, ಊಟ ಮಾಡ್ಲಿ. ಅವ್ರು ಏನು ಎಷ್ಟೆಷ್ಟು ಊಟ ಮಾಡಿ ಬಂದಾರೆ, ಹೊಟ್ಟೆ ತುಂಬ ಊಟ ಮಾಡಿ ಬಂದಂಗಿಲ್ಲ ಅವ್ರೆ. ಕರಿ, ಊಟ ಮಾಡ್ಲಿ. ಬೀಗ್ರ ನಡ್ರಿ, ಊಟ ಮಾಡೋಣ ನಡ್ರಿ.
ಹ್ಮ್, ಬರ್ತೀವಿ, ನೀವು ತಟ್ಟೆ ಮಾಡಿ ನಡ್ರಿ.
ಹ್ಞೂ ಹ್ಞೂ ಆತ್ ತಗೋರಿ, ತಟ್ಟೆ ಮಾಡಿ ಕರಿತೀವಿ ಬರ್ರಿ. ಅಪ್ಪಯ್ಯ, ಅವು ಜಮಖಾನ್ ಇದ್ವಲ್ಲ ಸಿಂಗಲ್ ಊಟ ಮಾಡಕ್ ಕುಂದ್ರವು, ಅವೇನ್ ಇಲ್ಲಿ ಆಟದ ಮ್ಯಾಗ ಅಯ್ಯೋ ಕುರ್ಚಿ ಐತ್ ನೋಡಪ್ಪ, ಕುರ್ಚಿ ತಗೊಂಡು ಒಂದ್ ಸ್ವಲ್ಪ ತೆಗಿ ಹೋಗ್. ಮತ್ತೆ ಊಟ ಕುತ್ಕೊಂಡಾಗ ಎಲ್ಲಿ ಇದು ಎಲ್ಲ ಮಡ್ಚಿ ಹಾಕೋದಾಕೈತೆ. ಊಟ ಕುಂದ್ರಾಕಂತನ ತಗೊಂಡಿದ್ವಿ ನೋಡು, ಅವು ಇದಾವ, ಒಂದ್ ಸ್ವಲ್ಪ ಹಾಸಕ್ ಬೇಕು, ತೆಗೆದ್ಕೊಡಪ್ಪ.
ಎಲ್ಲಮ್ಮ, ಈ ಆಟದ ಮ್ಯಾಗ ಇದಾವ ಅಲ್ಲ ಅಡಿಗೆ ಮನ್ಯಾಗ ಆಟದ ಮೇಲೆ ಇದಾವ?
ಈ ಆಟದ ಮ್ಯಾಗಿಲ್ಲ, ಆ ಊಟ ಕುಂದಿರ್ತೀವಿ ನೋಡಿ, ಆ ಆಟದ ಮ್ಯಾಗ ಇದ್ದಂಗೆ ಇದಾವ. ಕುರ್ಚಿ ತಗೊಂಡು ನೋಡೋಗ ಒಂದ್ ಸ್ವಲ್ಪ, ನಾವು ತಟ್ಟೆ ಮಾಡ್ತೀವಿ. ಆರ್ತಿ, ಗಂಗಾ ಬರ್ರಿ, ನಾವು ಅಡಿಗೆ ಮನ್ಯಾಗ ಹೋಗೋಣ. ಇದೊಂದು ನಿಂಬೆಹಣ್ಣು ಕೊಯ್ದು ಬಿಡೋ ತಡಿಯವ, ನಿಮ್ಮ ಮಾವ ಮೊದ್ಲ ಈ ನಿಂಬೆಹಣ್ಣು ಭಾಳ ತಿಂತೈತೆ. ಈರುಳ್ಳಿ ಕಡಿಮೆ ಇದ್ರು ನಿಂಬೆಹಣ್ಣು ಭಾಳ ಬೇಕು ನಿಮ್ಮ ಮಾವಂಗ. ಆತಾತ, ಅನ್ನಕ್ಕೆ ಇಟ್ಟೇ ಇಲ್ಲ ಅಂತ ಮಾಡಿದ್ನಿ ನಾನು, ಮರ್ತ ಬಿಟ್ಟಿನಿ ನಾನು ಅನ್ನಕ್ಕೆ ಇಡ ಅಂತ ಹೇಳೋದು. ಇದ್ ನೋಡಿದ್ರೆ ಅನ್ನ ಎಲ್ಲ ಆಗೈತೆ. ಯಾವಾಗ ಇಟ್ರಿ ಅನ್ನಕ್ಕೆ ನೀವು? ಚಾದು ಕುಡ್ದು ಒಳಗ್ ಬಂದೀವಿ ನೋಡ್ರಿ ಆರ್ತಿ ನಾನು. ಹ್ಞೂ, ಅವಾಗ್ಲೇ ಇಟ್ಟಿದ್ನಿ ರೀ. ಹೌದೇನು, ಚಲೋ ಆತ್ ತಗೊಳವ. ಅನ್ನ ರೊಟ್ಟಿ ಅಂದ್ರೆ ಎಲ್ಲ ಆಕೇತೆ. ಅಲ್ಲ ಗಂಗಾ, ರೊಟ್ಟಿ ಏನ್ ಇಷ್ಟಕೊಂಡ್ ಮಾಡ್ಕೊಟ್ ಕಳ್ಸಿದ್ ನಿನ್ ಚಿಕ್ಕಮ್ಮ? ಎಲ್ಲೋ ಒಂದ್ ಮೂರ್ ನಾಲ್ಕು ಇರ್ತಾವಂತ ಮಾಡಿದ್ನಿ, ಎಷ್ಟೊಂದ್ ಕೊಟ್ಟು ಕಳ್ಸಿದಲ್ಲ. ಪಲ್ಯ ರೊಟ್ಟಿ ಏ ಭಾರಿ ಕೊಟ್ಟು ಕಳ್ಸಿದ ಬಿಡವ. ಮತ್ತ ಹೋಳಿಗೆ ಚಕ್ಲಿ ಏನ್ ಭಾಳ ಭಾಳ ಮಾಡ್ದಂಗಿದ್ದಾಳೆ ಈ ವರ್ಷ ಹಬ್ಬಕ್ಕೆ. ಹೌದ್ರಿ, ರೊಟ್ಟಿ ಭಾಳ ಕೊಟ್ಟು ಕಳ್ಸಿದಾರೆ. ಅತ್ತೆ, ತಟ್ಟೆ ಮಾಡ್ಲಿರಿ ನಾನು? ಹ್ಞೂ ಹ್ಞೂ ಆತವ. ಒಂದು ಮೂರ ನಾಲ್ಕು ಚಮ್ಮೊಳಗೆ ನೀರು ತುಂಬಿಡ್ಬೇಕು, ಒಂದೆರಡು ಲೋಟ ಜಮಖಾನ ಹಾಸಿದ್ರೆ ಎಲ್ಲ ಮತ್ತೆ ಇಲ್ಲಿಂದನ ತಟ್ಟೆ ಮಾಡಿ ಮಾಡಿ ಒಯ್ದು ಕೊಟ್ಟು ಬಿಡೋಣವ. ಎಲ್ಲಿ ಮತ್ತೆ ಅಲ್ಲಿ ಹೋಗಿ ನೀಡ್ತಿ ಅಲ್ಲೇ, ಇಲ್ಲಿಂದ ಮತ್ತೆ ಹೋಗಿ ಹೋಗಿ ನೀರು ಕೊಡೋದೆ, ಇಲ್ಲ ತಟ್ಟೆ ಮಾಡಿ ಕೊಟ್ಟು ಬಿಡೋಣ. ಹ್ಞೂ ಆಯ್ತ್ರಿ ಅತ್ತೆ, ಹಂಗ ಮಾಡೋಣ ತಗೊಳ್ರಿ. ಹಾಯ್ ಫ್ರೆಂಡ್ಸ್, ಬರ್ರಿ ಎಲ್ಲರೂ ಊಟ ಮಾಡೋಣಂತ್ರಿ. ಈಗ ತಟ್ಟೆ ಮಾಡತ್ತೀವಿ ನೋಡ್ರಿ. ಚಿಕನ್ ಸಾರು, ಮಟನ್ ಸಾರು, ನಮ್ಮಪ್ಪ ರೊಟ್ಟಿ ಪಲ್ಯ ಎಲ್ಲ ಕಟ್ಕೊಂಡ್ ಬಂದಿದ್ದಾರೆ. ಎಲ್ಲರೂ ಊಟಕ್ಕೆ ಬಂದ್ಬಿಡ್ರಿ. ಹಾ, ನಿನ್ನೆ ವಿಡಿಯೋದೊಳಗೆ ಒಂದು ಮೂರ್ನಾಲ್ಕು ಕಾಮೆಂಟ್ ಬಂದಿದ್ವು ರೀ ನನಗೆ. ಆ ರಾಜು ಯಾಕೆ ಆರ್ತಿಗ ವೈನಿ ಅಂತ ಕರೆಯತಾರಂತ. ನಮ್ಮ ಕಡೆಗೆ ಏನೈತಲ್ರಿ, ಹೆಂಡತಿ ತಂಗಿಗೂ ವೈನಿ ಅಂತಾರೆ, ಹೆಸ್ರಿಡ್ದು ಕರೆಯಲ್ಲ. ಮತ್ತು ಅಣ್ಣನ ಹೆಂಡ್ತಿಗೂ ವೈನಿ ಅಂತ ಕರೀತಾರೆ. ನಿಮ್ಮ ಕಡೆಗೆ ಇರ್ಬೋದ್ರಿ ಹೆಸ್ರಿಡ್ದು ಕರೀತಾರೆ. ನಾದ್ನಿಗೆ ಏನಂತ ಕರೀತಾರೆ ಅಂತ ಕಾಮೆಂಟ್ ಮೂಲಕ ತಿಳಿಸ್ರಿ. ನಮ್ಮ ಕಡೆಗಂತೂ ವೈನಿ ಅಂತಾನೆ ಕರೀತಾರೆ. ಇದ ಹೇಳ್ಬೇಕಿತ್ತು. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದ ಒಂದ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ ಅಂತ ಹೇಳ್ತಾ ಬರ್ರಿ ಈ ವಿಡಿಯೋನ ಒಂದ್ ಸ್ವಲ್ಪ ಮುಂದುವರಿಸಿ ಎಂಡ್ ಮಾಡೋಣ್ರಿ. ಅದು ಅಲ್ಲ ತಟ್ಟೆ, ನಾವು ಆಮೇಲೆ ಊಟ ಮಾಡಿದ್ರೆ ಆಕೆ ತಗೊಲ್ ಜಾಗ ಆಗೋದಿಲ್ಲ. ಮೊದ್ಲು ಅವ್ರು ಮಾಡ್ಲಿ. ರೊಟ್ಟಿ ಎರಡೆರಡು ಹಾಕಿನಿ, ಆಮೇಲೆ ಬೇಕಿದ್ರೆ ಕೊಡಾಕ್ ಬರ್ತೈತಲ್ಲ.
ಹ್ಞೂ, ಆಮೇಲೆ ಕೊಡೋನ್ ತಗೊಳ್ರಿ. ಆರ್ತಿ ಒಂದ್ ಚಾಲೂನ ಮಾಡ್ಬಿಟ್ಟಿದ್ದಾಳ್ರಿ. ನಾವಷ್ಟೇ ಹೆಂಗ್ ಊಟ ಮಾಡೋದು, ನೀವು ನಮ್ಮ ಜೋಡಿ ಕುಂತು ಊಟ ಮಾಡ್ಬರ್ರಿ ಅಂತ. ಅಲ್ಲಿ ಜಾಗ ಆಗೋದಿಲ್ಲ, ಆಮೇಲೆ ಮಾಡ್ತೀವಿ ನಾವು, ನೀವು ಮಾಡ್ರಿ ಮೊದ್ಲಂತ ಹೇಳಿ ಬಂದೀನ್ರಿ. ಈ ಕಡೆ ಸರಿತಿ ನಾವು ಬರ್ರಿ ಬರ್ರಿ ಅನ್ನತ್ತಾಳೆ, ಏನ್ ಮಾಡೋಣ್ರಿ? ಅಲ್ಲೇ ಇಟ್ಟು ಮಾಡಿದ್ರೆ ಆಗೋದು ಬೇಡ, ಇಕ್ಕಟ್ ಆಕೈತೆ. ಮತ್ತು ಅನ್ನದ ಪಾತ್ರೆ, ಸಾರಿನ ಪಾತ್ರೆ ಎಲ್ಲ ಇಲ್ಲಿ ಅಡುಗೆ ಮನ್ಯಾಗ ಐತೆ. ಮತ್ತು ಹಗಲೆಲ್ಲ ಬಂದು ಬಂದು ನೀಡೋದು, ಯಾರಾದ್ರೂ ಒಬ್ರು ನೀಡೋರು ಇರ್ಬೇಕು. ಇಲ್ಲಾಂದ್ರೆ ನೀನು ಕುಂದಿರ್ತೇನೆ ನೋಡಿ, ನಾನು ಊಟ ಮಾಡ್ತೀನಿ ಆಮೇಲೆ. ಆಮೇಲೆ ನೀವು ಒಬ್ರ ಕುಂತು ಊಟ ಮಾಡ್ತೀರಿ? ಏ ಬ್ಯಾಡ್ರಿ, ನಾನು ಆಮೇಲೆ ಮಾಡ್ತೀನಿ ನಿಮ್ಮ ಜೋಡಿ, ಹೇಳ್ತೀನಿ ತಗೊಳ್ರಿ ಆಕಿ. ಏನಾಗಲ್ಲ ಹೋಗಿ, ನಾವೇನು ದಿನ ಮಾಡ್ತೀವಿ. ಪಾಪ ಹುಡುಗಿ ಅಕ್ಕನ ಜೋಡಿ ಕುಂತು ಊಟ ಮಾಡ್ಬೇಕಂತ ಆಸೆ ಪಡತೈತೆ, ಕುಂದ್ರ ಹೋಗಿ ನಾನು ನೀಡ್ತೀನಿ. ಬ್ಯಾಡ್ ತಗೊಳ್ರಿ, ಮತ್ತೆ ಓಡಾಡೋದಾಕೈತೆ, ಆಮೇಲೆ ಕುಂತು ಊಟ ಮಾಡೋಣ್ರಿ. ಪುಟ್ಟಿ ಗುಂಡವ್ರ ಜೋಡಿ ಕುಂತು ಊಟ ಮಾಡಿ ನೀನು, ಆಮೇಲೆ ಊಟ ಮಾಡ್ತೀನಿ ನಾನಂತ ಹೇಳಿ ಬರ್ತೀನಿ. ಆತ್ರಿ, ಇದು ಕೊಟ್ಟು ಬರ್ಲಿ ರೀ. ಹ್ಞೂ ಹ್ಞೂ ಆತವ, ಕೊಟ್ಟು ಬಾ ಹೋಗ್. ಅಪ್ಪ ಆರ್ತಿ ಎಲ್ಲರೂ ಊಟ ಕೂತ್ಕೊಂಡಿದ್ದಾರೆ ಕೋಣೆಯೊಳಗೆ. ಇಲ್ಲಿಂದನ ತಟ್ಟೆ ಮಾಡ್ಕೊಂಡು ತಗೊಂಡೋಗಿ ಕೊಡತ್ತೀನಿ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣ. ಇವತ್ತು ಭಾಳ ಅಂದ್ರೆ ಭಾಳ ಖುಷಿ ಆಗತೈತ್ರಿ. ಏನಂತಂದ್ರೆ ಕತೆ ಲೈಫ್ ಒಳಗೆ ಗಂಗಾ ಅವ್ರ ಅಪ್ಪ ಬಂದ್ರೆ, ರಿಯಲ್ ಲೈಫಲ್ಲಿ ನಮ್ಮ ಅಪ್ಪಾಜಿಯವರು ಬರತ್ತಾರಿ. ಕತೆ ಒಳಗೆ ಗಂಗಾ ಅಪ್ಪ ಬಂದಾಗ ಭಾಳ ಫೀಲ್ ಮಾಡ್ಕೊಂಡಿದ್ನಿ ರೀ, ರಿಯಲ್ ಲೈಫಲ್ಲಿ ಹಿಂಗೆ ಬಂದ್ರೆ ಹೆಂಗಿರುತ್ತಂತ. ಆದ್ರೆ ಇವತ್ತು ಕರೆನೂ ಬರತ್ತಾರಿ. ಅವರು ಧಾರವಾಡದಿಂದ ಟ್ರೈನ್ ಹತ್ತಿದ್ರೆ ಇಲ್ಲಿ ಬರೋದಕ್ಕೆ 4:30 5 ಗಂಟೆ ಆಕೈತ್ರಿ. ನಮ್ಮ ಅಪ್ಪಾಜಿ ಬಂದಾಗ ಒಂದೊಂದು ದಿನ ಗ್ಯಾಪ್ ಆಗ್ಬೋದ್ರಿ ವಿಡಿಯೋ ಬರೋದು. ಖಂಡಿತ ಅವ್ರು ಹೋದ್ಮೇಲೆ ರೆಗ್ಯುಲರ್ ವಿಡಿಯೋಸ್ ಹಾಕೊಂತ ಬರ್ತೀನಿ ರೀ. ಗಂಗಾ ಅವ್ರ ಅಪ್ಪ ತಂಗಿ ಬಂದಿರೋ ವಿಡಿಯೋ ಭಾಳ ಸಪೋರ್ಟ್ ಮಾಡತ್ತೀರಿ, ಭಾಳ ಇಷ್ಟ ಆಗತೈತೆ ಅನ್ನತ್ತೀರಿ. ನಿಮ್ಮ ಈ ಪ್ರೀತಿಗೆ ನಾನು ಯಾವಾಗಲೂ ಚಿರಋಣಿ ರೀ ಅಪ್ಪ. ಆಯ್ತು ರೀ, ತಟ್ಟೆ ಕೊಟ್ಟು ಬರ್ತೀನಿ ರೀ. ಹ್ಞೂ.
ಅಳಿ ಅಂದ್ರ ಈ ಕೋಣಿ ಒಳಗ್ ಕಡ್ಪಾಕಲ್ಲೇನ್ ಈಗ ಹಾಕ್ಸಿದ್ರಿ? ಹ್ಞೂ ಹೌದ್ರಿ, ಹಾಕ್ಸಿನ ಒಂದ್ 3-4 ತಿಂಗಳ ಆಗಾಕ್ ಬಂತ್ ನೋಡ್ರಿ. ಭಾಳ್ ಜವಳ ಹಿಡಿತೈತ್ರಿ ಇದು. ಮತ್ ಕಪ್ ಕಡಿ ಮಾಡ್ದಾಗ ಇಲ್ಲ ಊಟಕ್ ಕುಂದ್ರದಲ್ರಿ, ಕಾಲಾಗೆಲ್ಲ ಮತ್ ತಣ್ಣಗ್ ಆಗ್ತಿತ್ತ. ಅದಕ್ಕ ಇದೊಂದ್ ರೂಮ್ ಹಾಕ್ಸಿದ್ವಿ ನೋಡ್ರಿ. ಹೌದ್ರಿ, ಚಲೋ ಆತ್ ತಗೊಳ್ರಿ. ಜವಳ ಹಿಡ್ದಿರೋ ನೆಲದ ಮ್ಯಾಗ ಚಳಿಗಾಲದೊಳಗ ಕಾಲ ಇಡಾಕ್ ಬರೋದಿಲ್ರಿ. ಮತ್ ಈಗ ನೀರದು ಬಿದ್ದು ಇನ್ನೊಂದ್ ಸ್ವಲ್ಪ ಜವಳ ಹಿಡ್ದಂಗ ಆಕೇತ್ರಿ ಅದ್. ಚಲೋ ಮಾಡಿದ್ರಿ ಇದೊಂದ್ ಹಾಕ್ಸಿ. ಆತಾತು, ಊಟ ಮಾಡ್ರಿ. ಅಪ್ಪಯ್ಯ, ಊಟ ಮಾಡು.
ಹ್ಞೂ, ಈಗ ಮಾಡ್ತೀನಿ.